ನಮಸ್ತೆ. ನನಗೆ ಹಳದಿ ಗುಲಾಬಿ ಯಾಕೋ ಗೊತ್ತಿಲ್ಲ, ಬೆಳವಣಿಗೆಯೇ ಇಲ್ಲ. ಎಲ್ಲ ರೀತಿಯೂ ಅದನ್ನು ಪೋಷಣೆಯಲ್ಲಿ ತೊಡಗಿದ್ದೀನಿ. ಅದೇ ವಿಜಯ ಕೊಟ್ಟರಲ್ಲ ಆ ಗುಲಾಬಿ, ಹಾಗಾಗಿ ಅದಕ್ಕೆ ಅದರ ಮೊಗ್ಗು ಕೂಡ ಒಂದು ಮೊಗ್ಗಾಗಿತ್ತು, ಅದು ಕೂಡ ಬಾಡೋಗೋ ಥರ ಇದೆ. ಅದಕ್ಕೆ ಭಯ ಆಯಿತು. ಹಾಗಾಗಿ ನೋಡಿ ತೋರಿಸ್ತೀನಿ ನೋಡಿ ಯಾವ ಥರ ಬಾಗೋಗಿದೆ. ಬಿಸಿಲಿನ ಕಿರಣಗಳಿಗೋ ಏನೋ ಗೊತ್ತಿಲ್ಲ, ಒಟ್ಟಾರೆ ಭಯ ಆಯಿತು. ಹಾಗಾಗಿ ಅಟ್ಲೀಸ್ಟ್ ಇಡೀ ಗಿಡಕ್ಕೇನಾದರೂ ಬೇರಿಗೇನೋ ತೊಂದರೆ ಆಗಿದೆಯೇನೋ ಅಂದ್ಬಿಟ್ಟು ಕಟ್ ಮಾಡ್ತಿದ್ದೀನಿ ಅದರದ್ದು ಒಂದಷ್ಟು ಗಿಡಗಳನ್ನು ಮಾಡ್ಕೊಳ್ಳಿಕ್ಕೆ. ಕೆಲವೊಂದು ಗಿಡಗಳನ್ನ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಕೊಂಬೆಗಳಿತ್ತಲ್ಲ, ಅದು ಕೂಡ ಚಿಗುರ್ತಾನೂ ಇಲ್ಲ, ಯಾವುದೋ ಒಂದು ಮೊಗ್ಗು ಬಂದಿದೆ. ಮತ್ತು ನಾನು ಬೇಳೆ ಕಟ್ಟು, ಅಕ್ಕಿ ಕಟ್ಟು ಎಲ್ಲ ಹಾಕ್ತಿದ್ದೀನಿ. ಮತ್ತು ಇದನ್ನು ಬೇರೆ ಶಿಫ್ಟ್ ಮಾಡಬೇಕು ಅಂತ ಇದ್ದೀನಿ. ಸಮ್ಮರ್ ಅಲ್ವಾ, ಒಂದರಿಂದ ಒಂದು ಕಡೆ ಏನಾದರೂ ತೊಂದರೆ ಆಗುತ್ತೆ ಅಂತಲೇ ಕಾಯ್ತಾ ಇದ್ದೀನಿ. ಅದೂ ಹೊರಗಡೆ ಬಿಸಿಲಲ್ಲೂ ಇಟ್ಟಿಲ್ಲ, ಮನೆ ಕಾಂಪೌಂಡ್ ಒಳಗಡೆನೇ ಇದೆ. ಆದರೂ ಯಾಕೋ ಗೊತ್ತಿಲ್ಲ, ಸೂರ್ಯನ ಕಿರಣಗಳಿಗೆ ತುಂಬ ಬಸವಳ್ದೋಗಿದೆ. ನಾನು ಅದಕ್ಕೆ ಅದು ಗಿಡ ಏನಾದರೂ ಬೇರು ಕೊಳ್ತೋಗ್ಬಿಟ್ಟು ಈ ಥರ ಏನಾದ್ರು ಲಕ್ಷಣ ಇದೆಯಾ, ಹೂವು ಆ ಥರ ಬಾಗಿರೋದಕ್ಕೆ ಅಂದ್ಕೊಂಡು ಎಲ್ಲ ಒಂದೆರಡು ಮೂರು ಕಡ್ಡಿಗಳನ್ನು ಕತ್ತರಿಸಿ ಇಟ್ಕೊಂಡು ನೋಡಿ ಈ ಥರ ಬಾಗೋಗಿದೆ. ನನಗೆ ಭಯ ಏನು ಈ ಗಿಡ ಸತ್ತೋಗ್ಬಿಡುತ್ತೆ ಅಂತ. ಹಾಗಾಗಿ ಅದರ ನೆನಪಿಗಾಗಿ ಅದರ ಕಡ್ಡಿಗಳನ್ನ ನೋಡೋಣ. ಈ ಬೇಸಿಗೆನಲ್ಲಿ ಕಡ್ಡಿನ ಉಳಿಸ್ಕೋತೀನೋ ಇಲ್ವೋ ಗೊತ್ತಿಲ್ಲ. ಇದು ಆಕಾಶಗಂಗೆ ಅಂತೇಳಿ ಕೆರೆ ಕೊಳಗಳಲ್ಲಿ ಜಾಸ್ತಿ ಇರುತ್ತೆ. ಇದರ ಹೂವು ನೋಡೋದೇ ಒಂದು ಖುಷಿ. ಆದರೆ ಇದು ತುಂಬ ಡೇಂಜರಸ್. ವಾಟರ್ನ ನೋಡಿ ಸ್ಟೋರ್ ಮಾಡ್ಕೊಂಡಿರುತ್ತೆ ಇದು. ಹೊಟ್ಟೆ ಇಲ್ಲೆಲ್ಲ ಫ್ಯಾಟ್ ಇದೆಯಲ್ಲ, ಅಲ್ಲೆಲ್ಲ ವಾಟರ್ನ ಸ್ಟೋರ್ ಮಾಡ್ಕೊಂಡಿರುತ್ತೆ. ತನ್ನ ಗಿಡದ ರಕ್ಷಣೆ ಮಾಡೋ ಹೊಣೆಯಲ್ಲಿ ಇಡೀ ಕೆರೆಯನ್ನು ಆವರಿಸ್ಕೊಂಡು ತೊಂದರೆ ಕೊಡುವಂಥ ಗಿಡ. ನಾಳೆ ಮೊಗ್ಗಾಗುತ್ತೆ, ಹಾಗಾಗಿ ಆ ಮೊಗ್ಗನ್ನು ತೋರಿಸ್ತಾ ಇದ್ದೀನಿ. ನಂಗೆ ತುಂಬ ಖುಷಿ. ಮೊನ್ನೆ ನಾನು ಇಲ್ಲದೇ ಇದ್ದಾಗ ಅರಳಿಬಿಟ್ಟಿದೆ, ಹಾಗಾಗಿ ಅದೊಂದು ಸಣ್ಣ ಕ್ಲಿಪ್ಪಿಂಗ್. ಕತ್ತರಿಸ್ಕೊಂಡಂತಹ ಒಂದಷ್ಟು ಗುಲಾಬಿ ಕಡ್ಡಿಗಳನ್ನು ಅಲೋವೆರಾ ಮತ್ತು ಅರಿಶಿಣವನ್ನು ಮಿಶ್ರ ಮಾಡಿ, ಅಂದರೆ ಅಟ್ಲೀಸ್ಟ್ ಉಳಿಸ್ಕೋಬೇಕಲ್ಲ, ಆ ಗಿಡ ಉಳಿಯುತ್ತೆ ಅನ್ಕೋತೀನಿ. ಯಾಕೆಂದರೆ ಲವಲವಿಕೆ ಆಗಿದೆ. ಬೇಸಿಗೆಗೇನೋ ಈಗ ಸ್ವಲ್ಪ ಹೊತ್ತಲ್ಲಿ ನೋಡಿದಾಗ ಹಾಗನ್ನಿಸ್ತು, ಮತ್ತೆ ಸ್ಟ್ರೈಟ್ ನಿಲ್ಲೋ ಚೇತರಿಕೆಯನ್ನು ಪಡ್ಕೋತಾ ಇದೆ. ಅದಕ್ಕೆ ನಾನು ಸ್ವಲ್ಪ ಅರಿಶಿಣ ಮತ್ತು ಅಲೋವೆರಾನ ಅಲ್ಲೇ ಡಿಪ್ ಮಾಡಿ ಅದು ಬೇಗ ಬೇರನ್ನು ಕೊಡಲಿ ಅನ್ನೋ ಕಾರಣಕ್ಕೆ ಇದು ಮಾಡ್ತಾಯಿದ್ದೀನಿ. ಅದನ್ನು ಮಾಡಿ ಹಾಕ್ತಾಯಿದ್ದೀನಿ ನೋಡಿ ನಾನು ಯಾವ ಥರ ಹಾಕ್ತೀನಿ ಅಂತ. ಸಾಕಷ್ಟು ಗಿಡಗಳು ಬಂದಿದೆ. ನಾನು ಮೊನ್ನೆ ಈ ಜಾನ್ವರಿ ಸಮಯದಲ್ಲೇನೋ ಒಂದಷ್ಟು ನಮ್ಮದು ರೋಡ್ ಕನ್ಸ್ಟ್ರಕ್ಷನ್ ನಡೀತಿತ್ತಲ್ಲ, ಆವಾಗ ನಾವು ಮನೆ ಪಕ್ಕ ಒಂದಷ್ಟು ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ವಿ. ನಾವು ಪಕ್ಕದ ಮನೆಯವರೆಲ್ಲ. ಅವ್ರದ್ದು ತುಂಬ ಗುಲಾಬಿ ಗಿಡಗಳಿದ್ವು. ಅವುಗಳನ್ನು ಕೂಡ ಒಂದು 10-20 ಕಡ್ಡಿಗಳನ್ನು ಹಾಕಿದ್ದೆ ಅಲೋವೆರಾ ಮಿಶ್ರಣದಲ್ಲೇ. ಆದರೆ ಕೆಲವೊಂದು ಸಕ್ಸಸ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲವೂ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಕೆಲವೊಂದಂತೂ ಖಂಡಿತ ಆಗ್ತವೆ. ಹಾಗಾಗಿ ನಾನು 4 ಹಾಕಿನ, ಅದರಲ್ಲಿ ಒಂದಾದರೂ ಸಕ್ಸಸ್ ಆದರೆ ಸಾಕು.
ಅದಕ್ಕೆ ಅಲೋವೆರಾ ಹಾಕಿದರೆ ಮತ್ತು ಸ್ವಲ್ಪ ಕೇರಾಗಿ ನೋಡ್ಕೊಬೇಕಷ್ಟೆ. ಮರಳು ಮತ್ತು ಏನು ಗೊಬ್ಬರ ಹಾಕಿಲ್ಲ ಇದಕ್ಕೆ ಜಾಸ್ತಿ. ಮರಳು ಮತ್ತು ಗಾರ್ಡನ್ಗೆ ಬಳಸುವಂಥ ಮಣ್ಣು ಎರಡನ್ನು ಮಿಶ್ರ ಮಾಡಿ ಹಾಕಿದ್ದೀನಿ. ಮರಳು ಮೇಲಿದೆ, ಸ್ವಲ್ಪ ನೋಡ್ಕೊಬೇಕು, ಹತ್ರದಲ್ಲೇ ನೆರಳಲ್ಲೇ ಇಡ್ತೀನಿ. ಅರಿಶಿಣನ ಅದರ ಕೆಳಗಡೆ ಮತ್ತು ಮೇಲೆಲ್ಲ ಹಾಕ್ತಾಯಿದ್ದೀನಿ. ಮೇಲೆ ಹಾಕೋದು ಏನಕ್ಕೆ ಅಂದರೆ ಅದು ಒಣಗದೇ ಇರಲಿ ಅಂತ. ಮೇಲಿಂದ ಒಣ್ಕೊಂಡು ಬರುತ್ತೆ ಮತ್ತು ಕೆಳಗಡೆ ಕೂಡ ಇದಾಗ್ಬಿಡುತ್ತೆ. ಹಂಗಾಗಿ ನಾಲ್ಕಕ್ಕೂ ಒಂದೇ ಪುಟ್ಟ ಪಾಟ್ ಇತ್ತು, ಅದಕ್ಕೆ ಹಾಕಿಟ್ಟಿದ್ದೀನಿ. ನೋಡೋಣ, ಇನ್ನು 10 ದಿನದಲ್ಲಿ ಅದು ಏನಾದರೂ ಬೆಳವಣಿಗೆ ಆದರೆ ನಿಮ್ಗೆ ಅದರದ್ದೊಂದು ಕ್ಲಿಪ್ಪಿಂಗ್ ಹಾಕ್ತೀನಿ ಮುಂದೊಂದು ದಿನ. ಒಟ್ಟಾರೆ ನನ್ನ ಪ್ರಯತ್ನ ಖಂಡಿತ ಮಾಡ್ತೇನೆ. ನಂಗೆ ಆ ಹೂವು ಬಾಡೋಗ್ತಾ ಇರೋದ್ರಿಂದ ಅದರ ನೆನಪಿಗಾಗಿ ಗಿಡನ ಉಳಿಸ್ಕೋಬೇಕಿತ್ತು, ಹಾಗಾಗಿ ಗಿಡವನ್ನು ಕತ್ತರಿಸಿದೆ. ಈಗ ನೋಡಿದ್ರೆ ಸಂಜೆ ಹೊತ್ತಲ್ಲಿ ಅದು ಸ್ವಲ್ಪ ಲವಲವಿಕೆಯನ್ನು ಕಾಣ್ತು. ಆಮೇಲೆ ಅದನ್ನು ಬಿಸಿಲಿಂದ ಪಕ್ಕಕ್ಕಿಟ್ಟು ಸ್ವಲ್ಪ ಜೋಪಾನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ತುಂಬ ಇದು ಈರುಳ್ಳಿ ಸಿಪ್ಪೆ ಮತ್ತು ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರು ಎಲ್ಲ ಹಾಕ್ತಿದ್ದೀನಿ ಬೇಗ ಹೂ ಬರಲಿ ಅಂತ. ಬಟ್ ಗೊತ್ತಿಲ್ಲ. ಆಮೇಲೆ ಅಲೋವೆರಾ ಅದು ಇದನ್ನೆಲ್ಲ ಸುತ್ತ ಹಾಕ್ತಿದ್ದೀನಿ, ಅದರ ತೇವಾಂಶದಿಂದಲಾದರೂ ಬೇಗ ಬೇರಿಗೆ ಇದು ಇದಾಗಲಿ ಅಂತ. ನನ್ನ ಹಳದಿ ಗುಲಾಬಿಯ ಸಂರಕ್ಷಣೆಯ ಹೊಣೆ ಈ ಗಿಡದದ್ದು. ಅದೆಷ್ಟರ ಮಟ್ಟಿಗೆ ಸಫಲತೆಯನ್ನು ಕಾಣುತ್ತೋ ಗೊತ್ತಿಲ್ಲ. ಸಾಧ್ಯವಾದಷ್ಟು ಅದನ್ನು ಉಳಿಸ್ಕೊಳ್ಳುವತ್ತ ನನ್ನ ಚಿತ್ತ. ಇದಾಗಿತ್ತು ಇಂದಿನ.